ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕ್ಯಾಪ್ಸಿಕಮ್ನ ಬಳಸ್ಕೊಂಡು ನಾವು ಈ ರೀತಿ ಗ್ರೇವಿ ರೀತಿ ಒಳಗೆ ಇರ್ತಕ್ಕಂಥ ಒಂದು ಕ್ಯಾಪ್ಸಿಕಮ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಚಪಾತಿಗೆ, ರೊಟ್ಟಿಗೆ, ರೈಸ್ಗೆ ತುಂಬಾ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಪಲ್ಯ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಇದನ್ನು ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ಎಣ್ಗಾಯಿ ಪಲ್ಯ ಅಂತಲೂ ಕರಿತೀವಿ. ನೀವು ಬೇಕು ಅಂತಂದರೆ ಯಾವ್ದು ರೀತಿ ಒಳಗಾದರೂ ಕರ್ಕೊಳ್ಬೋದು. ನಾನಿಲ್ಲಿ ಒಂದು ಎರಡುನೂರ ಐವತ್ತು ಗ್ರಾಮ್ ಆಗುವಷ್ಟು ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೆ. ಅದನ್ನು ಈ ರೀತಿ ಅಂದರೆ ಬದನೆಕಾಯಿನ ನಾವು ಸ್ಟಫಿಂಗ್ ಮಾಡ್ಲಿಕ್ಕೆ ಬೇಕಾಗಿರೋ ರೀತಿ ಒಳಗೆ ಕಟ್ ಮಾಡ್ತೀವಲ್ಲ, ಆ ರೀತಿ ಒಂದು ನಾಲ್ಕು ಭಾಗವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ತೊಟ್ಟನ್ನ ನಾವು ತೆಗ್ದಿಲ್ಲ, ಸುಮ್ಮನೆ ಹಾಗೆ ಇಟ್ಕೊಂಡಿದ್ದೀನಿ. ಅದು ಕೂಡ ರುಚಿ ಬರುತ್ತೆ ಅನ್ನೋದಕ್ಕೋಸ್ಕರ ನೀವು ಬೇಕು ಅಂದರೆ ತಕ್ಕೊಳ್ಬೋದು. ಇಷ್ಟನ್ನು ಮಧ್ಯದಲ್ಲಿ ಸೀಳಿಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಬೇಕಾಗಿರ್ತಕ್ಕಂಥ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಬೀಜನ ಈ ರೀತಿ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಇವಾಗ ಇದನ್ನು ನಾವು ಪೌಡ್ರ್ ಮಾಡ್ಕೊಳ್ಬೇಕು. ಕ್ವಾಂಟಿಟಿ ನೋಡಿ, ನಿಮಗೆ ಜಾಸ್ತಿ ಗ್ರೇವಿ ಬೇಕು ಅಂತಂದರೆ ನೀವು ಶೇಂಗಾ ಬೀಜ ಅಥವಾ ಕಡಲೆ ಬೀಜನ ಜಾಸ್ತಿ ಹಾಕ್ಕೊಳ್ಬೋದು. ಇವಾಗ ನೋಡಿ ರುಬ್ಕೊಂಡಿದ್ದಾಗಿದೆ. ಈ ರೀತಿ ಇರಬೇಕು, ತೀರಾ ಸಣ್ಣನೂ ಅಲ್ಲ, ತೀರಾ ತರಿ ತರಿನೂ ಅಲ್ಲ. ಇಷ್ಟು ಒಂದು ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಿದ್ದೀನಿ. ನಿಮಗೆ ಗ್ರೇವಿ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಕಡಲೆ ಬೀಜನ ಬಳಸ್ಕೊಂಡು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಇವಾಗ ಈ ಪೌಡ್ರಿಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಆಯಿತು ಅಂದರೆ ಇಡೀ ಗ್ರೇವಿ ಹಾಳಾಗುತ್ತೆ. ಹಾಗಾಗಿ ಕಡಿಮೆ ಆದರೆ ಮತ್ತೆ ಹಾಕ್ಕೊಳ್ಬೋದು, ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆನ ಹುಣಸೆ ಹಣ್ಣನ್ನು ನಾನು ನೆನೆಸ್ಲಿಕ್ಕೆ ಇಟ್ಟಿದ್ದೆ. ಇದು ಇಂಪಾರ್ಟೆಂಟು. ಇಲ್ಲಿ ಟೊಮೆಟೊಕ್ಕಿಂತ ನಾವು ಹುಣಸೆ ರಸನ ನೆನೆ ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ರಸನ ನಾನು ತೆಗೆದಿಟ್ಕೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಈ ಸ್ಟಫಿಂಗಿಗೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಕೇವಲ ಎಣ್ಣೆ ಅಥವಾ ಈ ರೀತಿ ಹುಣಸೆ ರಸನ ಹಾಕ್ಕೊಂಡು ನಾವು ಸ್ಟಫ್ನ ರೆಡಿ ಮಾಡ್ಕೋಬೇಕು ಸ್ಟಫಿಂಗ್ನ. ಅಂದಾಗ ಮಾತ್ರ ಟೇಸ್ಟ್ ಚಲೋ ಬರುತ್ತೆ. ಹಾಗಾಗಿ ನಿಮಗೆ ಇಲ್ಲ ನಮ್ಗೆ ಹುಣಸೆ ರಸನ ಜಾಸ್ತಿ ಬಳಸ್ಕೊಳಲ್ಲ ಅಂತಂದರೆ ಟೊಮೆಟೊ ಕೂಡ ನೀವು ಕಟ್ ಮಾಡಿ ಹಾಕ್ಕೊಳ್ಬೋದು. ನಮಗೆ ಈ ರೀತಿ ಒಂದು ಸ್ಟಫ್ ಮಾಡ್ತಕ್ಕಂಥ ಒಂದು ಈ ಸ್ಟಫಿಂಗ್ ಏನದ ಅಲ್ಲ, ಇದು ಕರೆಕ್ಟಾಗಿ ಒಂದು ಹಿಟ್ಟಿನ ರೀತಿ ಒಳಗೆ ರೆಡಿಯಾಗಬೇಕು. ಈ ರೀತಿ ನಮಗೆ ರೆಡಿಯಾಗಿರಬೇಕು. ಹಾಗಾಗಿ ನಾನಿಲ್ಲಿ ಕೇವಲ ನೀರನ್ನ ಬಳಸದೆ ಹುಣಸೆ ರಸನ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಒಂದ್ಸರಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಸ್ಟಫ್ ಮಾಡಲಿಕ್ಕೆ ರೆಡಿಯಾಗಿದೆ ಸ್ಟಫಿಂಗು. ಇಷ್ಟಾದರೆ ಸಾಕು. ತೀರಾ ನೀರಾದರೆ ನಾವು ಸ್ಟಫ್ ಮಾಡಿದಾಗ ಆ ಒಂದು ಕ್ಯಾಪ್ಸಿಕಮ್ಮಲ್ಲಿ ಉಳಿಯೋದಿಲ್ಲ. ಹಾಗಾಗಿ ಇಷ್ಟು ಗಟ್ಟಿ ಇದ್ದರೆ ಸಾಕು. ಇವಾಗ ನೋಡಿ, ನಾವು ಕಟ್ ಮಾಡಿ ಮಧ್ಯೆ ಸೀಳಿಸ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ ಕೂಡ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾವು ಸ್ಟಫ್ ಮಾಡ್ತಾ ಹೋಗಬೇಕು. ನೀವು ಎಣ್ಗಾಯಿ ಬದ್ನಿಕಾಯಿ ಪಲ್ಯ ನೋಡಿರ್ತೀರಲ್ಲ, ಅದೇ ರೀತಿ ಒಳಗೆ ಇದಕ್ಕೂ ಕೂಡ ನಾವು ರೆಡಿ ಮಾಡಿರ್ತಕ್ಕಂಥ ಸ್ಟಫಿಂಗ್ನ ಸೇರಿಸ್ಕೊಳ್ಬೇಕು.
ನೋಡಿ, ಈ ರೀತಿ ತೊಗೊಂಡು ನೀವು ಬೇಕು ಅಂತಂದರೆ ನಾನಿಲ್ಲಿ ಬೀಜ ತೆಗೆದಿಲ್ಲ. ಹಾಗೆ ಇದು ಜವಾರಿ ನಾಟಿ ದೊಣ್ಣೆಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ನಿಮ್ಮ ಕಡೆ ಯಾವುದು ಸಿಗುತ್ತೆ ಅದನ್ನು ನೀವು ಬಳಸ್ಕೊಳ್ಬೋದು. ಅಕಸ್ಮಾತ್ ನೀವು ಬಳಸ್ಕೊಳ್ಳೋದು ಖಾರ ಇಲ್ಲ ಅಂತಂದರೆ ಇಲ್ಲಿ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನು ತೊಗೊಂಡಿರ್ತಕ್ಕಂಥ ಒಂದು ಕ್ಯಾಪ್ಸಿಕಮ್ ತುಂಬಾ ಖಾರ ಇರ್ತಕ್ಕಂಥ ಒಂದು ಕ್ಯಾಪ್ಸಿಕಮ್ ಆಗಿರೋದ್ರಿಂದ ನಾನಿಲ್ಲಿ ಯಾವುದೇ ರೀತಿಯ ಖಾರ ಬಳಸಿಲ್ಲ. ನೀವು ಬೇಕು ಅಂತಂದರೆ ಖಾರ ಕಡಿಮೆ ಇತ್ತು ಅಂತಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಈ ರೀತಿ ರುಬ್ಕೊಂಡಿಟ್ಕೊಳ್ಬೋದು. ಇವಾಗ ನೋಡಿ, ಇಷ್ಟು ಟ ಸ್ಟಫಿಂಗ್ ಉಳ್ದದ ಎಲ್ಲದಕ್ಕೂ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸ್ಟಫಿಂಗ್ನ ನಾನು ಉಳಿದಿರ್ತಕ್ಕಂಥದ್ದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವು ಈ ರೀತಿ ಸ್ಟಫ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಪ್ರತಿಯೊಂದಕ್ಕೂ ಸ್ಟಫ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ನೀವು ಮೆಣಸಿನ್ಕಾಯಿ ನಾಟಿ ಮೆಣಸಿನ್ಕಾಯಿ ತೊಗೊಂಡಿದ್ರೆ ಬೀಜ ಕೂಡ ತೆಗೆದು ಸ್ಟಫ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿನ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ ಎಣ್ಣೆ ಒಳಗೆ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಈ ರೀತಿ ನಿಮಗೆ ಈರುಳ್ಳಿ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಬಟ್ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್. ಇವಾಗ ನೋಡಿ, ಒಂದು ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಿದ್ದಾಗಿದೆ. ಈಗ ನಾವು ಸ್ಟಫ್ ಮಾಡಿಟ್ಟಿದ್ವಲ್ಲ ಆ ಒಂದು ಕ್ಯಾಪ್ಸಿಕಮ್ ಅಥವಾ ದೊಣ್ಣೆ ಮೆಣಸಿನ್ಕಾಯಿನ ನಾವು ಈ ಒಂದು ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು. ನ್ಯಾಚುರಲ್ ಆಗಿ ಇದನ್ನು ಹುರ್ಕೊಂಡು ಮಾಡಬೇಕು. ಹುರ್ಕೊಂಡು ಮಾಡೋದ್ರಿಂದ ಇನ್ನೂ ರುಚಿ ಚಲೋ ಬರುತ್ತೆ. ಬಟ್ ನಾವು ಈ ಈ ರೀತಿ ಸ್ಟಫ್ ಮಾಡಿದಾಗ ಅಥವಾ ಹುರಿದು ಸ್ಟಫ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಎಣ್ಣೆಗಾಯಿ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡಬೇಕಾದಾಗ ಸ್ಟಫ್ ಮಾಡಿಕೊಂಡು ಈ ರೀತಿ ಪ್ರತಿಯೊಂದನ್ನು ಎಣ್ಣೆ ಒಳಗೆ ಹಾಕ್ಕೊಳ್ಬೇಕು. ಈ ರೀತಿ ಹಾಕಾದ್ಮೇಲೆ ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಎರಡು ನಿಮಿಷ ಬಿಟ್ಕೊಳ್ಳಿ. ಎರಡು ನಿಮಿಷ ಆದಮೇಲೆ ಈ ರೀತಿ ತೆಗೆದು ನೋಡಿ, ಈ ರೀತಿ ತೆಗ್ದಾದ್ಮೇಲೆ ಇನ್ನೊಂದು ಸರಿ ಇದನ್ನು ಮೇಲೆ ಕೆಳಗೆ ಮಾಡ್ಕೊಳ್ಬೇಕು. ಅಂದರೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಈ ಒಂದು ಕ್ಯಾಪ್ಸಿಕಮ್ ಅಥವಾ ದೊಣ್ಣೆ ಮೆಣಸಿನ್ಕಾಯಿ ಫ್ರೈ ಆಗಬೇಕು. ಹಾಗಾಗಿ ಈ ರೀತಿ ಮೇಲೆ ಕೆಳಗೆ ಮಾಡಿ. ಹಾಗೆ ನಾವಿಲ್ಲಿ ಆಲ್ರೆಡಿ ಈ ಒಂದು ಕ್ಯಾಪ್ಸಿಕಮ್ಗೆ ಒಂದು ಸ್ಟಫ್ ಮಾಡಿರ್ತೀವಲ್ಲ, ಅದು ಸೀದ್ ಹೋಗಬಾರ್ದು. ಆ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ನಾವು ಹುರ್ಕೊಳ್ಬೇಕು. ಅದೇನು ಸೀದ್ ಹೋಗೋದಿಲ್ಲ ಅಥವಾ ಬಿಟ್ಕೊಂಡಿರುತ್ತೆ ಸ್ವಲ್ಪ ಮಟ್ಟಿಗೆ ಅಷ್ಟೇ. ಈ ರೀತಿ ಕೈಯಾಡಿಸ್ಕೊಂಡು ಮತ್ತೊಂದು ಸರಿ ನಾವು ಲಿಡ್ನ ಕ್ಲೋಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು. ಹಾಗಾಗಿ ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಎರಡೇ ಎರಡು ನಿಮಿಷ ಬಿಟ್ಕೊಂಡಾದಮೇಲೆ ನಾನಿವಾಗ ತೆಗೆದು ತೋರಿಸ್ತಿದ್ದೀನಿ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಅಂದರೆ ಎಣ್ಣೆ ಒಳಗೆ ಇಷ್ಟು ಈ ಕ್ಯಾಪ್ಸಿಕಮ್ ಫ್ರೈ ಆದರೆ ಸಾಕು. ನೋಡಿ, ಇವಾಗ ಒಂದು ಅರ್ಧ ಮಟ್ಟಿಗೆ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಹಾಗೆ ಕೆಳಗಡೆ ತಳ ಹಿಡಿಬಾರ್ದು, ಆ ರೀತಿ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗಿದು ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಇಲ್ಲಿ ನಾವಿವಾಗ ಇದಕ್ಕೆ ನಮ್ಮದೇನು ಸ್ಟಫ್ ಮಾಡಿದಾಗ ಉಳಿಸಿಟ್ಕೊಂಡಿದ್ನಲ್ಲ ಆ ಒಂದು ಸ್ಟಫಿಂಗಿಗೆ ನೀರು ಹಾಕಿಟ್ಕೊಂಡಿದ್ದೀನಿ. ಅಂದರೆ ಡೈರೆಕ್ಟಾಗಿ ಅದನ್ನೇ ಹಾಕಿದರೆ ಅದು ಸ್ಪ್ರೆಡ್ ಆಗಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕ್ಕೊಳ್ತಿದ್ದೀನಿ ಮೇಲ್ಗಡೆಯಿಂದ ಹಾಕ್ಕೊಂಡು.
ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಗ್ರೇವಿ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಮಾತ್ರ ಹಾಕ್ಕೊಂಡಿದ್ದೀನಿ, ಜಾಸ್ತಿನೂ ಬೇಡ ಅನ್ನೋದಕ್ಕೋಸ್ಕರ. ಒಂದ್ಸರಿ ಹಾಕ್ಕೊಂಡು ಆದಮೇಲೆ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ನೋಡಿ, ಈ ರೀತಿ ಸೇಮ್ ಈ ಒಂದು ಎಣ್ಗಾಯಿ ಬದನೆಕಾಯಿ ಪಲ್ಯ ಮಾಡ್ತೀವಲ್ಲ ಅದೇ ರೀತಿ ಒಳಗಿರುತ್ತೆ. ಈ ರೀತಿ ಒಂದ್ಸರಿ ಕೈ ಆಡಿಸ್ಕೊಂಡು ಇವಾಗ ಚೆಕ್ ಮಾಡ್ಕೊಳ್ಳಿ, ಉಪ್ಪು ನಿಮಗೆ ಕರೆಕ್ಟಾಗಿದೆಯೋ ಇಲ್ಲೋ ಅಂತಂದು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆನಪಿರಲಿ, ಈ ರೀತಿ ನಾಟಿ ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ತೊಗೊಂಡಾಗ ನೀವು ಇಲ್ಲಿ ಖಾರ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಇದೇ ಜಾಸ್ತಿ ಖಾರ ಇರುತ್ತೆ. ಬೇಕು ಅಂದರೆ ನೀವು ಬೀಜ ತಗೊಂಡು ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾವು ಉಳಿಸಿಟ್ಟಿರ್ತಕ್ಕಂಥ ಹುಣಸೆ ರಸನ ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ಟಫ್ ಮಾಡಿದಾಗ ಅರ್ಧ ಹಾಕಿದೆ, ಇನ್ನು ಅರ್ಧನ ಇಲ್ಲಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಇದು ಖಾರ ಆಗಿರೋದ್ರಿಂದ ನಾನಿಲ್ಲಿ ಒಂದು ಒಂದು ಇಂಚ್ ಅಥವಾ ಎರಡು ಇಂಚ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಸ್ವೀಟ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಪರವಾಗಿಲ್ಲ. ಇದು ಖಾರ ಇರುತ್ತಲ್ಲ, ಹಾಗಾಗಿ ನೀವು ಇದಕ್ಕೆ ಬೆಲ್ಲ ಸೇರಿಸಲೇಬೇಕು. ಇಷ್ಟಾದರೆ ಸಾಕು. ಮೇಲ್ಗಡೆಯಿಂದ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡಿ. ಒಂದು ಏನಿಲ್ಲ ಅಂದರೂ ಒಂದು ಎಂಟರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡಾಗ ಈ ರೀತಿ ಕ್ಯಾಪ್ಸಿಕಮ್ ರೆಡಿಯಾಗಿರುತ್ತೆ. ಒಂದು ನಾನು ಕೂಡ ಇಲ್ಲಿ ಎಂಟರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡಿದ್ದೆ. ಈ ರೀತಿ ಎಣ್ಣೆ ಬಿಟ್ಕೊಂಡಿರಬೇಕು ಪಲ್ಯ, ಅಂದಾಗ ಮಾತ್ರ ಕರೆಕ್ಟಾಗಿ ಬೆಂದ್ಕೊಂಡಿದೆ ಅಂತ ಅರ್ಥ. ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ಹಾಗೆ ನೋಡ್ಕೊತಾ ಇರಬೇಕು, ಯಾಕಂದರೆ ಇಲ್ಲಿ ಗ್ರೇವಿ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಕಡಲೆ ಬೀಜದ ಪೌಡ್ರ್ ಹಾಕಿರೋದ್ರಿಂದ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಎಣ್ಣೆ ಬಿಟ್ಕೊಂತು ಅಂದರೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಇವಾಗ ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ. ಇಷ್ಟಾದರೆ ಸಾಕು. ಗ್ರೇವಿ ನೋಡ್ತಿರ್ಬೋದು. ಈ ಪಲ್ಯ ಚಪಾತಿಗೆ, ರೊಟ್ಟಿಗೆ, ರೈಸಿಗೆ ಹೇಳಿ ಮಾಡಿಸಿದಂಥ ಪಲ್ಯ. ಒಂದು ಸ್ವಲ್ಪ ಸ್ಪೈಸಿ ಇರುತ್ತೆ ಅಂತ ಹೇಳ್ಬೋದು, ಅದನ್ನು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಬಟ್ ನಮ್ಮ ಉತ್ತರ ಕರ್ನಾಟಕ ಸೈಡ್ ಒಳಗೆ ಈ ಪಲ್ಯ ಇರಲಿ ಅಥವಾ ಬದನೆಕಾಯಿ ಪಲ್ಯ ಇರಲಿ, ರೊಟ್ಟಿ ಅಥವಾ ಚಪಾತಿ ಜೊತೆ ಹೇಳಿ ಮಾಡಿಸಿದಂಥ ಒಂದು ಪಲ್ಯ ಆಗಿರುತ್ತೆ. ನೋಡಿ, ಗ್ರೇವಿ ಕೂಡ ಇಷ್ಟು ಕನ್ಸಿಸ್ಟೆನ್ಸಿ ಒಳಗೆ ನಾನು ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಪೌಡ್ರ್ ಜಾಸ್ತಿ ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ನೀವು ಬೇಯಿಸ್ಕೊಳ್ಬೋದು. ಇದಕ್ಕೆ ಒಂದು ನಾಟಿ ಕ್ಯಾಪ್ಸಿಕಮ್ಮೇ ಆಗಬೇಕು ಅಂತೇನಿಲ್ಲ, ನಿಮ್ಮ ಕಡೆ ಯಾವ ಕ್ಯಾಪ್ಸಿಕಮ್ ಸಿಗುತ್ತೆ ಅಥವಾ ಯಾವ ದೊಣ್ಣೆ ಮೆಣಸಿನ್ಕಾಯಿ ಸಿಗುತ್ತೆ ಅದನ್ನು ಬಳಸ್ಕೊಂಡು ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ಕ್ಯಾಪ್ಸಿಕಂ ಗ್ರೇವಿ ಅಥವಾ ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಪಲ್ಯ ನಿಮಗೆ ಬಹಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.